ನಮಸ್ಕಾರ, ಇದು ವಿಷ್ಣು ಸಹಸ್ರನಾಮದ 25ನೇ ಶ್ಲೋಕ. ಈ ಶ್ಲೋಕದಲ್ಲಿ ಭಗವಂತನನ್ನು ಪಂಚಭೂತಗಳಾದ ಅಗ್ನಿ, ವಾಯು ಮತ್ತು ಭೂಮಿ ರೂಪದಲ್ಲಿ ಕಾಣಲಾಗಿದೆ. ಈ ಶ್ಲೋಕದಲ್ಲಿ 8 ನಾಮಗಳಿವೆ. ನಾಮ 230ರಿಂದ 237ರವರೆಗೆ. ವಿಷ್ಣು ಸಹಸ್ರನಾಮ ಶ್ಲೋಕ 25. ಆವರ್ತನೋ ನಿವೃತ್ತಾತ್ಮ ಸಂವೃತ ಸಂಪ್ರವರ್ಧನಃ ಅಹತ್ ಸಂವರ್ತಕೋ ವನ್ನಿರನಿಲೋ ಧರಣೀಧರಃ. ಪದಗಳ ಅರ್ಥ. ಆವರ್ತನ ಸಂಸಾರ ಚಕ್ರವನ್ನು ತಿರುಗಿಸುವವನು, ಧರ್ಮ ಸಂಸ್ಥಾಪನೆಗಾಗಿ ಮತ್ತೆ ಮತ್ತೆ ಅವತಾರ ಎತ್ತಿ ಬರುವವನು. ನಿವೃತ್ತಾತ್ಮ ಪ್ರಾಪಂಚಿಕ ವಿಷಯಗಳಿಂದ ಮನಸ್ಸನ್ನು ಹಿಂತೆಗೆದುಕೊಂಡವನು, ಅವನು ಸಂಸಾರದಲ್ಲಿದ್ದರೂ ಸಂಸಾರಕ್ಕೆ ಅಂಟದವನು. ಸಂವೃತಃ ಮುಚ್ಚಲ್ಪಟ್ಟವನು, ಅಜ್ಞಾನಿಗಳಿಗೆ ಅಥವಾ ಭಕ್ತಿ ಇಲ್ಲದವರಿಗೆ ಇವನು ಮಾಯೆಯಿಂದ ಮುಚ್ಚಲ್ಪಟ್ಟಿದ್ದಾನೆ, ಅವರಿಗೆ ದೇವರು ಕಾಣುವುದಿಲ್ಲ. ಸಂಪ್ರಮರ್ದನ ಮರ್ದನ ಚೆನ್ನಾಗಿ ಅರಿಯುವವನು, ಪುಡಿಗಟ್ಟುವವನು, ರುದ್ರ ಯಮ ಮುಂತಾದವರ ಮೂಲಕ ಪ್ರಳಯ ಕಾಲದಲ್ಲಿ ಎಲ್ಲರನ್ನೂ ಮರ್ದಿಸುವವನು. ಅಹ ಸಂವರ್ತಕ ಅಹ ಹಗಲು, ಸಂವರ್ತಕ ಪ್ರವರ್ತಿಸುವವನು, ಸೂರ್ಯನ ರೂಪದಲ್ಲಿದ್ದು ದಿನ ಮತ್ತು ರಾತ್ರಿಯನ್ನು ಉಂಟು ಮಾಡುವವನು, ಕಾಲವನ್ನು ನಡೆಸುವವನು. ವನ್ಹಿ ಅಗ್ನಿ ಸ್ವರೂಪನು, ದೇವರಿಗೆ ಕೊಡುವ ಹವಿಸ್ಸನ್ನು ಒಯ್ಯುವವನು. ಅನಿಲಃ ಅನಿಲ ವಾಯು ಪ್ರಾಣವಾಯುವಾಗಿ ಎಲ್ಲರಲ್ಲೂ ಇರುವವನು. ಅನಿಲಯ ನಿರ್ದಿಷ್ಟವಾದ ನೆಲೆ ಇಲ್ಲದವನು, ಎಲ್ಲೆಡೆ ಇರುವವನು. ಧರಣೀಧರಃ ಧರಣಿ ಭೂಮಿ ಧರ ಧರಿಸಿದವನು, ಆದಿಶೇಷನಾಗಿ ಮತ್ತು ವರಹನಾಗಿ ಭೂಮಿಯನ್ನು ಎತ್ತಿ ಹಿಡಿದವನು. ಶ್ಲೋಕದ ಭಾವಾರ್ಥ. ಸಂಸಾರ ಚಕ್ರವನ್ನು ತಿರುಗಿಸುವವನು, ಲೌಕಿಕ ವಿಷಯಗಳಿಂದ ಮುಕ್ತನಾದವನು, ಅಜ್ಞಾನಿಗಳಿಗೆ ಕಾಣದಂತೆ ಮಾಯೆಯಿಂದ ಮುಚ್ಚಲ್ಪಟ್ಟವನು, ದುಷ್ಟರನ್ನು ಚೆನ್ನಾಗಿ ಮರ್ದಿಸುವವನು, ಹಗಲನ್ನು ಅಥವಾ ಕಾಲಚಕ್ರವನ್ನು ನಡೆಸುವವನು, ಬೆಂಕಿಯ ರೂಪದವನು, ಗಾಳಿಯ ರೂಪದವನು ಮತ್ತು ಭೂಮಿಯನ್ನು ಆದಿಶೇಷ ಅಥವಾ ವರಹನಾಗಿ ಧರಿಸಿದವನು ಆ ಭಗವಂತ. ಧನ್ಯವಾದಗಳು.